ಲೋಕದಲ್ಲಿದ್ದುಕೊಂಡು ನೀನಾಡುವಂತಹ ಮಾತುಗಳನ್ನು ಕೇಳುವಾಗ ನನಗೆ ಅಚ್ಚರಿಯಾಗುತ್ತಾ ಉಂಟು.
ಹ್ಮ್ ಯಾಕೆ?
ಕೃಷ್ಣ ಪರಮಾತ್ಮ ನೀನಿಲ್ಲದೆ ನಾನು ಏನನ್ನು ಮಾಡುವುದಕ್ಕೆ ಶಕ್ತನಲ್ಲ ಅಂತ ಆಡುತ್ತಾ ಇದ್ದಂತಹ ನೀನು,
ನೀನು ಕರುಣಾಕರ, ಆದ್ರೆ ಇವಾಗ ನಿಷ್ಕರುಣಿಯಾಗಿ ವ್ಯವಹಾರ ಮಾಡ್ತೀಯಲ್ಲ.
ಅಯ್ಯ, ಯಾವ ಸ್ಥಳದಲ್ಲಿ ಹೇಗೆ ವ್ಯವಹರಿಸಬೇಕು ಅನ್ನೋ ಅನ್ನುವಂತಹ ಜ್ಞಾನ ನನಗಿಲ್ಲ ಅಂತ ನೀನು ಭಾವಿಸಿದೆಯೋ?
ಹಾ ಹ್ಮ್
ನಿನ್ನ ಈ ಮರುಳಾಟಕ್ಕೆ ಏನಾಡಬೇಕು ಅಂತ ನನಗೆ ಅರ್ಥವಾಗುವುದಿಲ್ಲ.
ಹ್ಮ್
ನಿನಗೇನು ಬಾಂಧವನು ಆ ಕರ್ಣ?
ಹಾ
ತನ್ನ ಕುಲ ಬಾಂಧವ ಎನ್ನುವಂತಹ ಭಾವದಿಂದ ನೀನು ಮಾತಾಡುತ್ತಾ ಇದ್ದೀಯಲ್ಲ, ಸರಿಯಲ್ಲ ಇದು.
ಹಾ ಹ್ಮ್
ಯುದ್ಧರಂಗದಲ್ಲಿ ಯುದ್ಧ ನೀತಿ ಏನು, ನಿರಾಯುಧನನ್ನು ಕೊಲ್ಲಬಾರದು ಎನ್ನುವಂತಹ ತತ್ವ ಏನು, ಅದೆಲ್ಲವನ್ನು ತಿಳಿಯದೆ ವ್ಯವಹರಿಸುವವ ಈ ಕೃಷ್ಣ ಅಲ್ಲ.
ಏನು ಉಂಟಾ?
ಅದು ತಿಳಿಯದೇ ಇದ್ರೆ ನಿನಗೆ ಸಾರಥಿಯಾಗಿ ಬರುತ್ತಲೂ ಇರಲಿಲ್ಲ.
ಹ್ಮ್ ಕೊಲ್ಲಬಹುದಾ?
ಅದನ್ನು ನೀನು ನನಗೆ ಹೇಳುವಂತಹ ಸ್ಥಳ ಇದಲ್ಲ.
ಹ್ಮ್ ಹ್ಮ್
ಏನ್ ನನಗಷ್ಟು ಜ್ಞಾನ ಇಲ್ಲ ಅಂತ ಭಾವಿಸಿದೆಯೋ?
ಹ್ಮ್
ಯುದ್ಧರಂಗದಲ್ಲಿ ನನ್ನ ಸಂಬಂಧಿ ಇವ, ಅವ ನನ್ನ ಎದುರಿಗಿದ್ದರೂ ಕೂಡ ಕೊಲ್ಲುವುದಕ್ಕೆ ನಾನು ಶಕ್ತ ಅಲ್ಲ ಎನ್ನುವಂತಹ ಭಾವ ನನಗೆ ಬರ್ತಾ ಉಂಟಲ್ಲ.
ಹ್ಮ್ ಸಂಶಯ ಮನಸ್ಸಿಗೆ ಮೂಡಿದ ಮೇಲೆ ನಿವಾರಣೆಯಾಗಿ ಮುಂದೆ ಹೋಗ್ಲಿಕ್ಕೆ ಈ ಪಾರ್ಥನಿಂದ ಆಗೋದಿಲ್ಲ.
ಸಂಶಯ ಇರಬಹುದು ಅಯ್ಯ, ಇರುವುದು ಯುದ್ಧರಂಗದಲ್ಲಿ ಎನ್ನುವಂತಹ ಪ್ರಜ್ಞೆಯನ್ನು ಬಿಟ್ಟು ಒಬ್ಬ ಯೋಧನ ಆದವ ವ್ಯವಹರಿಸಬಾರದು ಅಂತ ನೀನು ಯೋಚಿಸಬೇಕು.
ಅದಕ್ಕೆ ಕೇಳುತ್ತಾ ಇದ್ದೇನೆ. ಹ್ಮ್
ಸಂಬಂಧಿ ಅಂತ ಅನ್ನಿಸಬಹುದು, ಯಾಕಂದ್ರೆ ಕೌರವನ ಪಕ್ಷದಲ್ಲಿ ಅದೆಷ್ಟೋ ಸಮಯದಿಂದ ಅವನನ್ನು ನೋಡುತ್ತಾ ಇದ್ದವ ನೀನು.
ಹೌದು.
ಕೌರವ ಸಂಬಂಧಿ ಅಲ್ಲವೇ?
ಹ್ಮ್
ಕೌರವ ಅಲ್ಲವೇ ಅವನಿಗೆ ಅಂಗದ ಅಧಿಪತ್ಯವನ್ನು ಒಪ್ಪಿಸಿದ್ದು?
ಹ್ಮ್
ಕೌರವನಲ್ಲವೇ ಅವನನ್ನು ಪ್ರಾಣ ಸ್ನೇಹಿತ ಎನ್ನುವ ಹಾಗೆ ಕೊಂಡಾಡಿದ್ದು?
ಹ್ಮ್
ಹೀಗೆಲ್ಲ ಇರಬೇಕಾದ್ರೆ ಅವ ಸಂಬಂಧಿ ಎನ್ನುವಂತಹ ಭಾವ ಮನದಲ್ಲಿ ವ್ಯಕ್ತ ಆಗುವುದು ತಪ್ಪು ಅಂತ ನಾನು ಆಡುವುದಿಲ್ಲ.
ಕೃಷ್ಣ.
ಆದರೂ ಕೂಡ ನೀನು ಇಲ್ಲಿ ಯೋಚಿಸಬೇಕು.
ಹಾ
ನಿನಗಾಗಬೇಕಾದ್ದು ಈ ಯುದ್ಧದಲ್ಲಿ ಗೆಲುವು ಬಿಟ್ಟರೆ ಅವನ ಮೇಲಿರುವಂತಹ ಮಮಕಾರ ಭಾವವು, ವಾತ್ಸಲ್ಯ ಭಾವವು, ಗೌರವವು, ಪ್ರೇಮವು ಅದು ಉಕ್ಕಿ ಹರಿಯಬೇಕಾದ್ದಲ್ಲ.
ಹ್ಮ್ ಹ್ಮ್
ನಿನಗೊಂದು ಘಟನೆಯನ್ನು ನೆನಪಿಸುತ್ತೇನೆ.
ಹ್ಮ್
ಹಿಂದೆ ಹಿಂದಿನ ದಿವಸಗಳಲ್ಲಿ ನಡೆದಂತಹ ಯುದ್ಧದಲ್ಲಿ ನಿನ್ನ ಮಗ ಅಭಿಮನ್ಯು ಇಲ್ಲವಾದ ನೆನಪುಂಟಲ್ಲ ನಿನಗದು?
ಹಾ ಹ್ಮ್ ಹಾ ಹಾ
ಚಕ್ರವ್ಯೂಹ, ಚಕ್ರವ್ಯೂಹವನ್ನು ಪ್ರವೇಶಿಸಿದ, ಚಕ್ರವ್ಯೂಹದಿಂದ ಹೊರಬರುವುದಕ್ಕೆ ಅವನಿಗೆ ಸಾಧ್ಯವಾಗಲಿಲ್ಲ.
ಹಾ
ಮಗನನ್ನು ಕಳೆದುಕೊಳ್ಳಬೇಕಾಯಿತು.
ಹಾ
ಆ ದುಃಖದಿಂದ ಮನಸ್ಸಲ್ಲಿ ಇನ್ನೂ ಇರಬಹುದು ಅಂತ ನಾನು ಭಾವಿಸಿದ್ದೇನೆ.
ಹಾ
ಆಗ ಎದುರಿನ ಪಕ್ಷದವರು ನಿನ್ನನ್ನು ಸಂಬಂಧಿ ಅಂತ ಯೋಚಿಸಿಕೊಂಡು, ಆತ ಸಣ್ಣ ಹುಡುಗ, ಎಳೆಯ ಹುಡುಗ, ಎಳೆಯ ಪ್ರಾಯದವ ಅಂತ ಯಾರಾದ್ರೂ ಸುಮ್ಮನೆ ಉಳಿದರೆ ಸುಮ್ಮನೆ ಉಳಿಲಿಲ್ವಲ್ಲ.
ಹಾ ಹಾ ಹ್ಮ್ ಹ್ಮ್
ಅವರು ಉಳಿಯದ ಮೇಲೆ ಆ ಸಂಬಂಧದ ಬಾಂಧವ್ಯದ ಭಾವ ನಿನಗೆ ಯಾಕೆ ಬೇಕು ಅಂತ ಆತ ಸೂತ ಸೂತ ಎನ್ನುವಂಥದ್ದು ಎಲ್ಲರಿಗೂ ತಿಳಿದ ವಿಚಾರವೇ.
ಹಾ
ಎಲ್ಲವೋ ಸೂತನ ಮಗನೇ ಅಂತಲೇ ಅವನನ್ನು ಮಾತಾಡಿಸುವವರು ಅನೇಕರಿದ್ದಾರೆ.
ಹ್ಮ್
ರಾಧೇಯ ಅಂತ ಆಡುತ್ತಾರೆ.
ಹಾ
ಕರ್ಣ ಎನ್ನುವಂತಹ ಬಿರುದನ್ನು ಕೊಟ್ಟು ಅಂಗದ ಅಧಿಪತ್ಯವನ್ನು ನೀಡಿದವ ಕೌರವ. ಅವನ ಜೀವನಕ್ಕೊಂದು ಸಾರ್ಥಕ್ಯ ಭಾವ ಬರುವುದಕ್ಕೆ ಪ್ರಯತ್ನಿಸಿದವ ಕೌರವ.
ಹಾ ಹಾ
ಹಾಗಿದ್ದ ಮೇಲೆ ಇವ ಯಾರು ಇವ ನನ್ನ ಸಹೋದರನು ಯುಧಿಷ್ಠಿರನಿಂದ ಹೆಚ್ಚಾಗಿ ಕಾಣುತ್ತಾನೆ ಎನ್ನುವಂತಹ ಮಾತು ಮಾತ್ರ ನನಗೆ ಅತಿಯಾಗಿ ಕಂಡು ಹೋಯಿತಯ್ಯ.
ಹ್ಮ್
ನಿನ್ನ ಅಣ್ಣ ಧರ್ಮದ ಯಾವ ಸ್ವಭಾವದವ, ಎಷ್ಟು ಜನಕ್ಕೆ ಒಳ್ಳೆಯದನ್ನು ಮಾಡಿದವ, ಅಂಥವನಿಗೆ ಕರ್ಣನನ್ನು ಹೋಲಿಸುತ್ತೀಯಲ್ಲ.
ಹ್ಮ್ ಹಾ
ಇರುವುದು ಕೌರವನ ಪಕ್ಷದಲ್ಲಿ ಎನ್ನುವುದನ್ನು ತಿಳಿದುಕೊಂಡು ವ್ಯವಹರಿಸು. ಇನ್ನು ನೀನು ಸುಮ್ಮನೆ ಉಳಿಯಬೇಡ. ಆತ ಎದುರಲ್ಲಿದ್ದಾನೆ, ನಿರಾಯುಧನಾಗಿದ್ದಾನೆ, ನಾನು ನಿಷ್ಕರುಣಿಯ ಹಾಗೆ ವರ್ತಿಸುತ್ತೇನೆ ಅಂತ ಆಡಬೇಡ.
ಹಾ
ನಿನ್ನ ಒಳ್ಳೆಯದಕ್ಕೆ ಹೇಳುತ್ತೇನೆ, ದಿವ್ಯಾಸ್ತ್ರವನ್ನು ತೊಡಬೇಕು, ಅವನನ್ನು ಎದುರಿಸಬೇಕು, ನೀನು ಎದುರಿಸಬೇಕು.
ಏನು? ಕೃಷ್ಣ, ಕೌರವ ಪಕ್ಷದಲ್ಲಿ ಇರುವವರು ಸಂಬಂಧಿಗಳೆಂದು ಗೊತ್ತುಂಟು.
ಹ್ಮ್ ಆ
ಗುರು ದ್ರೋಣ ಕೃಪಾದಿಗಳು ಏನು ಎಂಬುದು ಸ್ಪಷ್ಟ ಗೊತ್ತುಂಟು. ಆ ಯುದ್ಧಕ್ಕಿಂತ ಮುಂಚಿತವಾಗಿ ನಿನ್ನಿಂದ ಉಪದೇಶಿಸಲ್ಪಟ್ಟವ.
ಗೊತ್ತುಂಟಲ್ಲ.
ಯುದ್ಧ ಬೇಡ ಎಂದು ನಾನು ನಿರಾ ನಿಂತಾಗ ಯುದ್ಧ ಮಾಡು ಎಂದು ಹೇಳಿದವನೇ.
ಉಪದೇಶಗಳೆಲ್ಲ ನಿರರ್ಥಕವಾಯಿತು ಅಂತ ಈ ಕ್ಷಣಕ್ಕೆ ಅನ್ನಿಸುತ್ತದೆ.
ಆದ್ರೆ ಅವರು ಇಂತಿಂತವರು ಎಂಬುದು ಸ್ಪಷ್ಟ ಗೊತ್ತುಂಟು.
ಆ ಹ್ಮ್
ಮತ್ತೆ ಅವರಲ್ಲಿ ಏನಾದರೂ ಒಂದು ಬಾಣವ ಏನಾದರೂ ಹಿಡಿಯುತ್ತಿದ್ರು, ಈ ರೀತಿಯಲ್ಲಿ ಇರುತ್ತಿರಲಿಲ್ಲ.
ಆ
ಭೀಷ್ಮ
ಇದು ನೀನು ಎಲ್ಲಿಗೆ ಹೋದ್ರೂ ಆತ ನಿರಾಯುಧ ಎನ್ನುವಂತಹ ವಿಚಾರವನ್ನೇ ಇಟ್ಟುಕೊಂಡಿರುತ್ತೀಯಲ್ಲ.
ಕೃಷ್ಣ
ಈಗ ನೀನು ಉಳಿದೆ ಅಂತಾದ್ರೆ ಯುದ್ಧ ಮುಂದುವರಿಯುವುದಕ್ಕೆ ಸಾಧ್ಯ ಇಲ್ಲ.
ಕೃಷ್ಣ, ನಿನಗೆ ಈ ಕರ್ಣನ ಬಗ್ಗೆ ಇಷ್ಟು ನಿಷ್ಠುರವಾದಂತಹ ಕಠೋರವಾದಂತಹ ಮನಸ್ಥಿತಿ ಬರಬೇಕಾದ್ರೆ ಏನಾದರೂ ಕಾರಣ ಉಂಟ ಕೃಷ್ಣ?
ಹ್ಮ್ ಆ ಹ್ಮ್ ಆ ಕಾರಣದ ಬಗ್ಗೆ ನೀನು ಯೋಚಿಸಬೇಕಾದ್ದಿಲ್ಲ. ನನಗೆ ಬೇಕಾದ್ದಿಷ್ಟೇ, ಯುದ್ಧದಲ್ಲಿ ನೀನು ಹಿಮ್ಮಡಿಯನ್ನು ಇಡಬಾರದು, ಎದುರಿಸಬೇಕು.
ಹಾ ಹಾ ಚಕ್ರವ್ಯೂಹದಲ್ಲಿ
ಯಾರನ್ನು ಕೊಂದದ್ದು?
ಚಕ್ರವ್ಯೂಹದಲ್ಲಿ ಅಭಿಮನ್ಯು ಇರುವಂತಹ ಸಂದರ್ಭದಲ್ಲಿ ನೀನು ಜಯದ್ರಥ ಕಾರಣ ಅಂತ ಹೇಳಿದಿ, ಅದಕ್ಕೆ ಅವನನ್ನು ಕೊಂದಾಗಿದೆ.
ಹ್ಮ್ ಅದಿರಬಹುದಯ್ಯ, ಆದರೆ ನಮಗೆ ಬೇಕಾದ್ದು ಎದುರಿನ ಪಕ್ಷದವರ ವ್ಯವಹಾರ.
ಹಾ
ನೀನಿಲ್ಲಿ ಎದುರಿನ ಪಕ್ಷದವನಾಗಿ ಕರುಣೆ ತೋರಿಸುತ್ತಾ ಇದೆಯಲ್ಲ, ಅದಕ್ಕೆ ಆಡುವುದು ನಾನು.
ಕೃಷ್ಣ ಕೃಷ್ಣ ಕೃಷ್ಣ, ಚಕ್ರವ್ಯೂಹದಲ್ಲಿ ಏಕಾಂಗಿಯಾಗಿ ಹೋರಾಡುತ್ತಿರುವಂತಹ ಸಂದರ್ಭದಲ್ಲಿ ಹಿಂದಿನಿಂದ ಬಾಣವೆತ್ತಿದ್ದು ಮುಕ್ಕಳಿಗೈದನ ಈ ಕರ್ಣ.
ಹ್ಮ್ ಆ ಹ್ಮ್
ಇಂತಹ ದ್ರೋಹಿಯನ್ನು ಸಂಬಂಧಿಯನ್ನು ಎಣಿಸುವುದೇ ತಪ್ಪು.
ಅಲ್ವೋ, ಇದು ಬೇಕಾದ್ದು.
ಮುಕ್ಕಣೆಯನ್ನು ಬೀಳುತ್ತೇನೆ.
ಹಾನಿಯಾಯಿತು.
ಹಾವಿನೋರಲ್ ಕರಿದು ನೃಪ ನಿನ್ನಾನೆ ಕುಸಿದುದು ಕೇಳುಗೊಳುಗುಳದಿ ಕಾಲುವಡೆ ಕೈಕಾಲು ನಡುಗಿತು ಧೈರ್ಯ ಸಿರಿ ತೊಲಗಿ. ಈ ಶಿವ ಶಿವ ಸಮರದೊಳು ಕೈ ಸೋತೆನಲ್ಲೋ ಭುವನೇಶ ಮಮತೆಯೋಳು.
ಶಿವ ಶಿವ ಸಮರದೋಳು ಕೈ ಸೋತೆನಲ್ಲೋ ಭುವನೇಶ ಮಮತೆಯೋಳು. ಕುವರ ರಂಜದಿಯನ್ನನು ಆಪತ್ತಿಗಾಗುವನೆಂದು ಸಲಹಿದನು. ಶಿವ ಶಿವ ಆ ಆ ಆ ಆ
ಹಾನಿ ಆಯಿತು ಶಿವ ಶಿವ ಎಂಬ ಉದ್ಗಾರ ಹೊರಟಿತು. ಯಾಕೆ ಹೀಗಾಗ್ತಾ ಇದೆ, ಯಾಕೆ ಹೀಗಾಗ್ತಾ ಇದೆ? ಇಂದು ಖಂಡಿತ ವಿಜಯಿಯಾಗಿ ವಿಜಯನನ್ನು ಕೆಡಹಿ ಕರ್ಣ ಬರ್ತಾನೆ ಎಂಬುದಾಗಿ ಅತ್ಯಂತ ಉತ್ಸಾಹದಿಂದಿದ್ದಂತಹ ನನ್ನ ಕೌರವ ಪುನಃ ಕಣ್ಣೀರಲ್ಲೇ ಕೈ ತೊಳೆಯುವಂತಹ ಸ್ಥಿತಿ ಬಂದು ಹೋಯಿತೆ.
ಹ್ಮ್
ಇಂದು ಮುಗ್ಗರಿಸಿದ್ದು ಕರ್ಣನ ರಥ ಅಲ್ಲ, ನೃಪ ನಿನ್ನಾನೆ ಕುಸಿದುದು, ನಿನ್ನ ಪಟ್ಟದಾನೆ ಕುಸಿದುದು.
ಹ್ಮ್
ಪಟ್ಟದಾನೆ ಯಾವ ರೀತಿ ತನ್ನ ಸೌಭಾಗ್ಯದ ಸಂಕೇತ ಎಂಬ ಹಾಗೆ ಕೌರವ ತಿಳ್ಕೊಂಡಿದ್ದಾನೋ, ಅವನಾರ್ಜಿಸಿದ ಸಂಪತ್ತುಗಳಲ್ಲಿ ಅತ್ಯಂತ ಶ್ರೇಷ್ಠವಾದ್ದು ಕರ್ಣನ ಸಖ್ಯ, ಕರ್ಣನ ಸಖ್ಯ.
ಹ್ಮ್
ಈ ರೀತಿ ತಿಳಿದುಕೊಂಡವ ಅವ ಭುವನೇಶ. ಎಂದಾದರೂ ಆ ದೊಡ್ಡತನವನ್ನು ನನ್ನಲ್ಲಿ ತೋರಿಸಿದ್ದಿದೆಯೇ? ಅಹಂಕಾರವನ್ನು ಮೆರೆದಿದ್ದಿದೆಯೇ? ಪರೀಕ್ಷಾ ರಂಗದಲ್ಲಿ ನೀನು ಯಾರು, ನಿನ್ನ ಕುಲ ಯಾವುದು, ನಿನ್ನ ತಂದೆ ತಾಯಿಗಳಾರು ಅಂತೇಳಿ ಕೇಳಿದಾಗ ದಿಗ್ಮೂಢನಾಗಿ ನಾನು ನಿಂತುಕೊಂಡಾಗ ಬಾರಿತ ಎಂಬ ಹಾಗೆ ಕರೆದು ಅಂಗರಾಜ್ಯದ ಅಧಿಕಾರವನ್ನು ನನಗೆ ಕೊಟ್ಟು ನನ್ನನ್ನು ಜಗತ್ತಿನಲ್ಲಿ ಗುರುತಿಸಲ್ಪಡುವಂತಹ ಒಬ್ಬ ವ್ಯಕ್ತಿಯಾಗಿ ಎತ್ತಿ ತೋರಿದವ ನಾವು.
ಆ ಹ್ಮ್ ಆ
ಆ ಕೌರವ ಕೌರವ ಎಷ್ಟು ಪ್ರೀತಿಯಿಂದ ಎನ್ನ ಸಲುಹಿದ. ಪ್ರಾಮಾಣಿಕವಾಗಿ ಆತ್ಮಸಾಕ್ಷಿಯಾಗಿ ನಾನು ನುಡಿಯಬಲ್ಲೆ.
ಆ
ತನ್ನ ಮಕ್ಕಳಿಂದ, ತನ್ನ ಸಹೋದರರಿಂದ ಹೆಚ್ಚು ಪ್ರೀತಿಯಿಂದ ಈ ಕರ್ಣನನ್ನು ಕಂಡಿದ್ದಾನೆ. ಇಂದಿನ ಕಾಲದ ಸ್ಥಿತಿಯನ್ನೇ ನೋಡಬಾರದೆ.
ಹ್ಮ್
ಭಯಂಕರ ರೂಪದಿಂದ ಭೀಮನು ದುಶ್ಯಾಸನನ್ನು ಕೊಂದಾಗ ಎದುರಿಸುವುದಕ್ಕೆ ಜನವಿಲ್ಲದಾಗ ನನ್ನ ಮಗ ಮುಂದೆ ಹೋದ.
ಆ
ಮುಂದೆ ಹೋದಂತಹ ವೃಷಸೇನ ಅವ ಅರ್ಜುನನಿಂದ ಹತನಾದಂತಹ ಸಂದರ್ಭದಲ್ಲಿ ನನ್ನ ಕಣ್ಣೀರು ಒರೆಸುವುದಕ್ಕಾಗಿ ಕೌರವ ಬಂದಿದ್ದ.
ಆ ಹ್ಮ್
ಅವನ ಮಕ್ಕಳು ಏಳು ಮಂದಿ ಸತ್ತಾಗ ಕಣ್ಣೀರು ಸುರಿಸದಂತಹ ಕೌರವ ನನ್ನ ಮಗ ಸತ್ತಾಗ ನನ್ನನ್ನು ಸಂತೈಸುವುದಕ್ಕೆ ಬಂದಿದ್ದಾನೆ ಅಂತಲೇ ಆದರೆ ಇವ ಕೇವಲ ಈ ಭುವನಿಯ ಅಥವಾ ಈ ಭೂಮಿಯ ಈಶನಲ್ಲ, ನನ್ನ ಹೃದಯ ಸಾಮ್ರಾಜ್ಯದ ಸರ್ವಾಭಿಷಿಕ್ತ ದೊರೆ ಆ ಕೌರವ.
ಆ ಆ
ಎಷ್ಟು ಮಮತೆಯಿಂದ ನನ್ನನ್ನು ಸಾಕಿದರು, ಎಷ್ಟು ಪ್ರೀತಿಯಿಂದ ನನ್ನನ್ನು ಪೋಷಿಸಿದರು.
ಆ
ತೇಲಿ ಬಂದರಂತೆ ನಾನು ತೊಟ್ಟಿಲಲ್ಲಿ ಅನಾಥ ಶಿಶುವಾಗಿ ಗಂಗಾ ನದಿಯಲ್ಲಿ, ಗಂಗೆಯಷ್ಟೇ ಪವಿತ್ರ ನಾನು ಎಂಬ ಹಾಗೆ ಜಗತ್ತಿನ ಮುಂದೆ ತೋರಿಸಿದರು.
ಆ ಹ್ಮ್
ನನ್ನನ್ನು ಚಿನ್ನದ ಜೊತೆಯಲ್ಲಿ ಬಂದ ಕಾರಣ ವಸುಷೇಣ ಎಂಬುದಾಗಿ ಬೇರೆಯವರು ಕರೆದರೆ, ಚಿನ್ನದ ರಥವನ್ನು ಕೊಟ್ಟು ಯುದ್ಧಕ್ಕೆ ಕಳಿಸಿದ್ದಾನಲ್ಲ ಕೌರವ, ನನ್ನ ಮೇಲೆ ಅದೆಂತಹ ರಮ್ಯವಾದಂತಹ ಅಭಿಮಾನವನ್ನು ಇಟ್ಟುಕೊಂಡಿದ್ದರು.
ಹ್ಮ್ ಹ್ಮ್
ಅಂತಹ ಕೌರವನಿಗೆ ಇನ್ನು ಅವನಿಯರು ಹೋಗಲಿಲ್ಲ, ಇನ್ನು ಅವನಿಗೆ ಈ ಭೂಮಿಯಲ್ಲಿ ಏನೂ ಇಲ್ಲ. ಕರ್ಣನಲ್ಲೇ ತನ್ನ ಕನಸುಗಳನ್ನೆಲ್ಲ ನಿಕ್ಷೇಪಗೊಳಿಸಿದಂತಹ ಕೌರವನಿಗೆ ಮಣ್ಣಲ್ಲಿ ಮಣ್ಣಾಗಿ ಕರ್ಣನ ಸತ್ತಾಗ ಮತ್ತೇನು ತಾನೇ ಇದ್ದೀನಿ.
ಹ್ಮ್ ಆ ಹ್ಮ್
ಬಹುಶಃ ಒಂದು ವೇಳೆ ಕೌರವ ಪುನಃ ಈ ಯುದ್ಧವನ್ನು ಗೆದ್ದು ಚಂದ್ರವಂಶದ ಪವಿತ್ರ ಸಿಂಹಾಸನವನ್ನು ಏರಿದರೆ ಭೀಷ್ಮ ದ್ರೋಣರು ಹೋದದ್ದಕ್ಕಾಗಿ ಕಣ್ಣೀರು ಹಾಕಲಾರ.
ಆ ಹ್ಮ್
ಒಂದು ವೇಳೆ ಆ ಕಾಲದಲ್ಲಿ ನಾನಿಲ್ಲ ಅಂತಲೇ ಆಗ ಕಣ್ಣೀರಿಂದ ತೊಳೆದು ಆ ಸಿಂಹಾಸನವನ್ನು ಏರಿಯಾದ ನನ್ನ ಕೌರವ.
ಹ್ಮ್
ಅಂತಹ ಕೌರವನಾಗಿ ಕೌರವನಿಗಾಗಿ ಏನಾದರೂ ಮಾಡಬೇಕು ಏನಾದರೂ ಮಾಡಬೇಕು ಅಂತ ನಾನಿದ್ದೆ.
ಹ್ಮ್
ಅಡಿ ತಪ್ಪಿಸಿದನೋ.
ಹ್ಮ್
ಹಾ, ಹೂತುಮಜರೆ ಕರ್ಣ ಅಂತೇಳಿ ಹೊಗಳಿದಾಗ ನಾನೇ ನಾನು ಉಬ್ಬಿ ಹೋದನು.
ಆ
ನನ್ನ ಸ್ಥಾನ, ನನ್ನ ನೀತಿ ಇದೆಲ್ಲವನ್ನು ಮರೆತು ನಾನು ನನ್ನಷ್ಟಕ್ಕೆ ದೊಡ್ಡವನಾದನು. ಕೌರವನನ್ನು ನಾನು ಮರೆತು ಬಿಟ್ಟನು. ಇದನ್ನೆಲ್ಲ ನೋಡುವಾಗ ಇಷ್ಟೆಲ್ಲ ಅನಾಹುತಕ್ಕೆ ಕಾರಣ ನಾನು ಯಾರು ಎಂಬ ತಿಳುವಳಿಕೆ ನನಗೆ ಬಂದದ್ದಲ್ವೇ.
ಎನ್ನ ಕುಲವ ಕೃಷ್ಣನು ಎಚ್ಚರಿಸಿ ತಾನಿಲ್ನೊಡೆಯನ ಕೊಂದನು.
ಉತ್ಕರ್ಷದ ಹಾದಿಯಲ್ಲೇ ಇದ್ದಂತಹ ಈ ಕರ್ಣನ ಸಂಕ್ರಮಣವನ್ನು ಪತನದತ್ತ ತಳ್ಳಿದವನು ಶ್ರೀಕೃಷ್ಣನಲ್ವೇ?
ಆ
ಶ್ರೀಕೃಷ್ಣನಲ್ವೇ?
ಹ್ಮ್
ಕೌರವನಲ್ಲಿ ಸಂಧಾನಕ್ಕಾಗಿ ಬಂದವನು ಸಂಧಾನ ಮುಗಿದು ಹಿಂತಿರುಗುವಂತಹ ಸಂದರ್ಭದಲ್ಲಿ ಕರ್ಣ ಇತ್ತ ಬಾ, ನನ್ನ ತೊಡೆಯ ಸೋಂಕಿನಲ್ಲಿ ಕುಳ್ಳಿರು ಎಂಬುದಾಗಿ ಕರೆದನಲ್ಲ.
ಆ ಹ್ಮ್ ಆ
ಆಶ್ಚರ್ಯವಾಗಿತ್ತು ಒಂದು ಕ್ಷಣಕ್ಕೆ.
ಹ್ಮ್
ಮತ್ತೆ ಪುನಃ ತೃಪ್ತನೂ ಅದೇ.
ಹ್ಮ್
ಭಗವಂತನು ಎಲ್ಲರಿಗೂ ಸಮಾನನ್ನೇ, ಹಾಗಾಗಿ ಭಗವಂತನಾಗಿ ನನ್ನನ್ನು ಕರೆಯುತ್ತಾನೆ.
ಆ ಹ್ಮ್
ಆದರೆ ತೊಡೆಯ ಸೋಂಕಿನಲ್ಲಿ ಕುಳಿತಂತಹ ನನಗೆ ನನ್ನ ಜನ್ಮ ರಹಸ್ಯವನ್ನು ಕೃಷ್ಣ ಹೇಳಿದ.
ಆ
ಪಾಂಡು ಚಕ್ರವರ್ತಿಯನ್ನು ವಿವಾಹವಾಗುವ ಮೊದಲೇ ಬಾಲ್ಯದ ಆ ಒಂದು ಮಕ್ಕಳಾಟಿಕೆಯಿಂದ ದುರ್ವಾಸರಿಂದ ಪಡೆದಂತಹ ಸೂರ್ಯಮಂತ್ರವನ್ನು ಪಠಿಸಿದರಂತೆ ಕುಂತಿದೇವಿ.
ಆ ಹಾ ಹಾ
ಅದರಿಂದ ಹುಟ್ಟಿಕೊಂಡಂತಹ ಮಗನಂತೆ ನಾನು. ನಾನು ಆಕಾಶವನ್ನು ನೋಡುವಾಗ ಎಷ್ಟೋ ಮಂದಿ ನನ್ನನ್ನು ಲೇವಡಿಗೊಳಿಸ್ತಾ ಇದ್ರು. ಇವ ಸೂರ್ಯನ ಮಗನೇ ಇರಬೇಕು, ಸೂರ್ಯನನ್ನೇ ನೋಡ್ತಾರೆ.
ಹ್ಮ್
ನಿಜವಾಗಿಯೂ ಸೂರ್ಯನ ಸುಕುಮಾರ ನಾನು ಎಂಬುದಾಗಿ ಹೇಳುತ್ತಾ ನನ್ನ ಕುಲವನ್ನು ಹೇಳಿದನಲ್ಲ. ಒಂದು ವೇಳೆ ಕುಂತಿದೇವಿ ಈ ಸತ್ಯವನ್ನು ಪಾಂಡು ಚಕ್ರವರ್ತಿಗೆ ಹೇಳಿದ್ದಿದ್ರೆ ಯಾವ ರೀತಿ ಔರಸ ಸಂತಾನವಾಗಿ ಈ ಐದು ಮಂದಿ ಕಾಣಿಸಿಕೊಳ್ತಾಳೆ, ಮಾದ್ರಿಯ ಎರಡು ಮಕ್ಕಳು ಸೇರಿ, ಅದೇ ರೀತಿ ಕಾಮೀನ ಪುತ್ರನಾಗಿ ನಾನೂ ಕೂಡ ಅದೇ ಚಂದ್ರವಂಶದ ಕುಡಿ ಎಂಬುದು ಜಗತ್ತಿಗೆ ಗೊತ್ತಾಗ್ತಾ ಇರಲಿಲ್ವೇ?
ಆ ಹ್ಮ್ ಆ
ಜಗತ್ತಿಗೆ ಹೇಳಲಿಲ್ಲ ಕೃಷ್ಣ. ಎನ್ನ ಕುಲವ ಕೃಷ್ಣನು ಬಂದೆನಗೆ ಹೇಳಿದ, ಅಷ್ಟೇ ಮಾಡಿದ್ದವು.
ಆ
ಜಗತ್ತಿಗೆ ಉದ್ಘೋಷಿಸಬಲ್ಲಂತಹ ಪರಮಾತ್ಮ ಅಲ್ಲಿ ಗುಟ್ಟಾಗಿಟ್ಟ ನನ್ನನ್ನು ಕಳೆಯುವುದಕ್ಕೆ ಹೊರಟು.
ಹ್ಮ್
ಇದನ್ನೆಲ್ಲ ಯೋಚಿಸುವಾಗ ಕರ್ಣ ಸತ್ತು ಬಹುಕಾಲವಾಯಿತು. ಕರ್ಣನೆಂಬ ದೇಹ ಅಷ್ಟೇ ಇದೆ.
ಹ್ಮ್
ಪರಶುರಾಮನು ನಾನು ಕಲಿಸಿದಂತಹ ವಿದ್ಯೆ ನಿನಗೆ ಫಲಕ್ಕೆ ಬಾರದಿರಲಿ ಎಂಬುದಾಗಿ ಹೇಳಿದಾಗಲೇ ಒಂದಂಶದ ಪ್ರಾಣ ಹೋಗಿದೆ.
ಆ
ಬ್ರಾಹ್ಮಣರು ನಿನ್ನ ರಥ ರಕ್ತದಿಂದ ತೊಯ್ದ ರಣರಂಗದಲ್ಲಿ ಹೂತು ಹೋಗಲಿ ಎಂಬ ಹಾಗೆ ಇನ್ನೊಂದು ಶಾಪ ಕೊಟ್ಟಾಗಲೇ ಆಗಲೂ ಮತ್ತೊಂದಂಶದ ಜೀವ ಹೊರಟು ಹೋಯಿತು.
ಆ
ಮತ್ತೆ ನಮ್ಮಮ್ಮ ತಾಯಿ ಬಂದು ತೊಟ್ಟ ಶರವ ತೊಡಗ ಬೇಡ ಮಗನೇ ಎಂಬುದಾಗಿ ಹೇಳಿಲ್ಲಲ್ಲ, ಇನ್ನೊಂದಂಶದ ಪ್ರಾಣವೂ ಹೋಯಿತು.
ಆ ಹ್ಮ್
ಕೃಷ್ಣ ಬಂದು ನನ್ನ ಕುಲವನ್ನು ಹೇಳಿದಾಗ ಆ ಪ್ರಾಣವೂ ಹೋಯಿತು.
ಹ್ಮ್
ಹಾಗಾದರೆ ಇನ್ನೂ ಒಂದು ವೇಳೆ ಅರ್ಜುನ ನನ್ನನ್ನು ಕೊಲ್ಲುವುದಿದ್ರೇನು? ಕರ್ಣನೆಂಬ ಶವವನ್ನು ಹೊರತು ಕರ್ಣನೆಂಬ ವ್ಯಕ್ತಿಯನ್ನಲ್ಲ.
ಹ್ಮ್
ಹಾಗಾಗಿ ಎನ್ನ ಕುಲವ ಕೃಷ್ಣನು ಎಚ್ಚರಿಸುತ್ತಾರೆ, ನನ್ನನ್ನು ಕೊಲ್ಲುವುದು ಬಿಡಿ, ಎನ್ನೊಡೆಯನ ಕೊಂದರು, ನನ್ನನ್ನು ಈ ಸ್ಥಾನಕ್ಕೆ ತಂದಂತಹ ಕೌರವನನ್ನೇ ಕೊಂದು ಬಿಟ್ನಲ್ಲ.
ಹ್ಮ್
ಇದನ್ನೆಲ್ಲ ಯೋಚಿಸುವಾಗ ಆರ್ಥಿಕ ಪಾರಮಾರ್ಥಿಕದ ಈ ದ್ವಂದ್ವದಲ್ಲಿ ಒಂದು ಸ್ಥಿರ ನಿಲುಮೆಯನ್ನು ಬರಬೇಕು.
ಆ ಹ್ಮ್
ಚೆಲುವನ್ನು ಕಾಣುವ ಕಣ್ಣಿರಬೇಕು ವ್ಯಕ್ತಿಯಾದವನಿಗೆ.
ಆ
ಆರ್ಥಿಕವಾದಂತಹ ಜೀವನದಲ್ಲಿ ನನಗೆ ಎಲ್ಲ ಚೆಲುವನ್ನು ಕೊಟ್ಟವ ಕೌರವ,
ಆ
ಅದುವೇ ಶಾಶ್ವತ ಚೆಲುವು. ಮಗುವಿನ ಚೆಲುವು ಯೌವನದ ಚೆಲುವಲ್ಲ, ವೃದ್ಧಾಪ್ಯದ ಚೆಲುವು ಬೇರೆ.
ಆ
ಅರಳುವ ಮೊದಲಿನ ಒಂದು ಮುಗ್ಗೆಯ ಚೆಲುವು ಅರಳಿದ ಹೂವಿಗೆಲ್ಲ ಬಾಡಿದ ಮೇಲೆ ಬೇರೆ.
ಆ
ಹಾಗಾದರೆ ಈ ಚೆಲುವುಗಳೆಲ್ಲ ಕ್ಷಣ ಕ್ಷಣಕ್ಕೆ ಕ್ಷಣ ಭಂಗುರವಾಗಿ ಬದಲಾಗುತ್ತಾ ಇರ್ತದೆ.
ಆ ಹ್ಮ್
ಸ್ಥಾಯಿಯಾದ ಚೆಲುವು ಶ್ರೀಕೃಷ್ಣನ ಚೆಲುವು.
ಹ್ಮ್
ಚೆಲುವನ ಗುಣವನ್ನು ಹೊಗಳುವುದು ಅಂತೇಳಿದರೆ ವಾಸ್ತವಿಕ ಪ್ರಪಂಚದಲ್ಲಿ ನಾನು ಕೌರವನನ್ನು ಹೊಗಳಬೇಕು, ಪಾರಮಾರ್ಥಿಕ ಪ್ರಪಂಚದಲ್ಲಿ ನಾನು ಹೊಗಳುವುದಿದ್ರೆ ಕೃಷ್ಣನನ್ನು ಹೊಗಳಬೇಕು.
ಆ
ಚೆಲುವನ ಗುಣವ ನೆನೆದು ಅಂದರೆ ಕೌರವನನ್ನೂ ನೆನೆಯುತ್ತೇನೆ, ಕೃಷ್ಣನನ್ನೂ ನೆನೆಯುತ್ತೇನೆ.
ಹ್ಮ್
ಕೌರವ ಇನ್ನು ನನಗೇನು ಮಾಡಲಾರ ಆ ಸ್ಥಿತಿಗೆ ಮುಟ್ಟಿ ಹೋಗಿದೆ.
ಆ
ಇನ್ನು ಸಾಯುವುದಷ್ಟೇ ನನಗೆ ಬಾಕಿ.
ಹ್ಮ್
ಹೇಗೆ ದ್ರೋಣಾಚಾರ್ಯರ ಜೀವರಹಿತ ದೇಹ ಅದು ತುಂಡರಿಸಲ್ಪಟ್ಟಿತು, ಈ ಕರ್ಣನ ಜೀವರಹಿತವಾದಂತಹ ಕಾಯ ಇನ್ನು ತುಂಡಾಗಬೇಕು, ಮಣ್ಣಲ್ಲಿ ಮಣ್ಣಾಗಬೇಕು.
ಹ್ಮ್.
ಹಾಗಿದ್ರೆ ಕೌರವನನ್ನು ಮನದಂತರಾಳದಲ್ಲಿರಿಸಿಕೊಂಡು ಆತ್ಮ ಎಂಬಂಥದ್ದು ಯಾವುದು ಆಂತರಿಕ ಕೇಂದ್ರ, ಅದರಲ್ಲಿ ಶ್ರೀಕೃಷ್ಣನನ್ನೇ ಧ್ಯಾನಿಸುತ್ತಾ ನಿಷ್ಕ್ರಿಯನಾಗಿ ಯುದ್ಧದಲ್ಲಿ
ಬಂದು ಹರಿಯು ಕಪಟ ವೇಷದಿಂದ ಸೂರ್ಯ ಸುತನ ಕೂಡಿಂತಿಂದ್ರ ತ್ಯಾಗದೊಳಗೆ ನಿನ್ನಲಿ ಕುಂದು ಗಾಣೆವೆನುತ ನಾವೈ ತಂದೆವಿಲ್ಲಿಗೆನ್ನಪೇಕ್ಷೆಯನ್ನು ಪೂರೈಸುವುದು ರಾಧೇಯ. ಬಂದು ಹರಿಯು ಕಪಟ ವೇಷದಿ.
ಯುದ್ಧರಂಗಕ್ಕೆ ಹೊರಟವ ನಾನು.
ಹ್ಮ್.
ಹೊರಡುವುದೇನು ಇಲ್ಲೇ ಅದೆಷ್ಟೋ ದಿವಸಗಳಿಂದ
ಅ.
ಆಗುತ್ತಾ ಇರುವಂತಹ ಪ್ರತಿಯೊಬ್ಬರ ನಡೆನುಡಿಗಳನ್ನು ಅವರು ಅನುಭವಿಸುತ್ತಾ ಇರುವಂತಹ ನೋವನ್ನು ಕಾಣುತ್ತಲೇ ಬಂದಿದ್ದೇನೆ.
ಅ.
ಆದರೆ ಕರ್ಣನ ಪರಿಸ್ಥಿತಿಯನ್ನು ಕಾಣುವಾಗ ಒಂದು ಕ್ಷಣದಲ್ಲಿ ದ್ವಂದ್ವಕ್ಕೆ ನಾನು ಸಿಲುಕಿಕೊಂಡೆ ಎನ್ನುವಂಥದ್ದು ಸುಳ್ಳಲ್ಲ.
ಹ್ಮ್.
ಯಾರ ದೇವನಾಗಿ ಹೋಗುವುದು, ಯಾರನ್ನು ಅನುಗ್ರಹಿಸುವುದು, ಯಾರನ್ನು ಕಾಯುವುದು, ಯಾರನ್ನು ಕೈ ಹಿಡಿದು ಮೇಲಕ್ಕೆತ್ತುವುದು ಅಂತ ನಾನು ಯೋಚಿಸಬೇಕಾದಂತಹ ಪರಿಸ್ಥಿತಿ ನನಗೊದಗಿತ್ತು.
ಹ್ಮ್.
ಆದರೆ ಚಿಂತಿಸುತ್ತಾ ಕೂರುವುದಕ್ಕಿದು ಸಕಾಲ ಅಲ್ಲ ಅಂತ ಭಾವಿಸಿದ್ದೇನೆ.
ಹ್ಮ್.
ಕರ್ಣ ನಿರ್ಲಿಪ್ತನಾಗಿರುತ್ತೇನೆ ಅಂತ ಆಡಿದ್ದನ್ನು ಕೇಳಿಸಿಕೊಂಡೆ.
ಆ.
ಅಂತೂ ಯುದ್ಧ ಮುಗೀತಾ ಬರುವಂತಹ ಹಂತ ಇದ್ದರೂ ಕೂಡ ಅದಕ್ಕೊಂದು ಕೊನೆ ಅಂತ ಆಗಬೇಕು ಅಂತಾದರೆ ನಾನು ನನ್ನ ಪ್ರಯತ್ನವನ್ನು ಮಾಡಬೇಡವೆ.
ಹ್ಮ್. ಹ್ಮ್.
ಹಾಗಾಗಿ ಕರ್ಣನ ಬಳಿಗೆ ಹೋಗಬೇಕು.
ಆ.
ಆತ ಹೀಗೆಯೇ ಇದ್ದ ಅಂತಾದರೆ ಅವನಿಗೂ ಕೊನೆ ಇಲ್ಲ, ನಮ್ಮ ಯುದ್ಧಕ್ಕೂ ಒಂದು ಕೊನೆ ಅಂತ ಸಿಗುವುದಕ್ಕೆ ಸಾಧ್ಯ ಇಲ್ಲ. ನೇರವಾಗಿ ಹೋದೆ ಅಂತಾದ್ರೆ ಕೃಷ್ಣ ಬೇಕು ಅಂತಲೇ ಬಂದಿದ್ದಾನೆ ಅಂತ ಆತ ಭಾವಿಸಿ ಅದು ಬೇಡ.
ಆ.
ಅವನ ಸೂಕ್ಷ್ಮತೆಗಳನ್ನೆಲ್ಲ ಅರಿತುಕೊಂಡಂತಹ ದೇವನಾಗಿ ವೇಷವನ್ನು ಮರೆಸಿಕೊಂಡು ಕಪಟದ ರೀತಿಯಲ್ಲಿ ಬ್ರಾಹ್ಮಣನ ರೂಪಿನಲ್ಲಿ ಅವನ ಬಳಿಗೆ ಹೋಗುತ್ತೇನಂತೆ.
ಹ್ಮ್. ಹ್ಮ್.
ಅಯ್ಯ,
ವಿಪ್ರೋತ್ತಮರು
ಹೌದು,
ಹಾ ವಂದಿಸಿಕೊಂಡಿದ್ದೀನಿ.
ಎದ್ದೇಳಪ್ಪ.
ಹಾ
ಯುದ್ಧ ರಂಗದಲ್ಲಿದ್ದರೂ ಕೂಡ ನಿನ್ನ ಶಿಷ್ಟಾಚಾರವನ್ನು ಬಿಡದೆ ವ್ಯವಹರಿಸಿದೆಯಲ್ಲ, ಬಹಳ ಸಂತೋಷವಾಯಿತು.
ಹೌದು. ಹಾ ಓ
ಅಯ್ಯ, ಯುದ್ಧ ರಂಗದಲ್ಲಿ ಇದ್ದಿ ಅಂತ ನನಗೆ ಗೊತ್ತುಂಟು.
ಸರಿ.
ಆದರೂ ಕೆಲವರಿಗೆ ಜೀವನದಲ್ಲಿ ಯಾವುದನ್ನು ಎಲ್ಲಿ ಹೇಗೆ ಪಡ್ಕೊಳ್ಳುತ್ತೇವೆ ಅಂತ ಮುಖ್ಯ ಆಗುವುದಿಲ್ಲ, ಪಡೆದುಕೊಳ್ಳಬೇಕು ಅನ್ನುವಂಥದ್ದಷ್ಟೇ ಮುಖ್ಯವಾಗಿರುತ್ತದೆ.
ಹಾ ಹೌದಪ್ಪ,
ಎಲ್ಲರಿಗೆ ಬೇಕಾದ್ದು ಎಣಿಸಿದ್ದು ಎಲ್ಲವೂ ಸಿಗುವುದಿಲ್ಲ, ಒದಗಿ ಬರುವುದಿಲ್ಲ.
ಇಲ್ಲ.
ಸಿಗಬೇಕು, ನಾನು ಏನನ್ನಾದರೂ ಪಡೆದುಕೊಳ್ಳಬೇಕು, ದೈನ್ಯನಾಗಿ ದೀನನಾಗಿ ದಾನವನ್ನು ಸ್ವೀಕರಿಸಬೇಕು ಅಂತ ಬಯಸಿದವರಿಗೆ ಕೈ ಎತ್ತಿ ಕೊಡುವವರಾದ್ರೂ ಬೇಕಲ್ಲ.
ಹಾ ಹೌದು ಹೌದು.
ಕೊಡುವುದಕ್ಕೆ ಮನಸ್ಸಿರಬೇಕು, ಪಡೆದುಕೊಳ್ಳುವುದಕ್ಕೆ ಅರ್ಹತೆ ಇದ್ರೆ ಸಾಕಾಗುವುದಿಲ್ಲ.
ಹಾ ಅದು ಸರಿ.
ಅರ್ಹತೆಯೂ ಹೌದು, ಕೆಲವೊಮ್ಮೆ ಅವರು ಜೀವನದಲ್ಲಿ ಪಟ್ಟಂತಹ ಕಷ್ಟದಿಂದ ಕೇಳುವಂತಹ ಪರಿಸ್ಥಿತಿಯೂ ಹೌದದು.
ಹೌದು.
ಆದರೆ ಕರ್ಣ, ನಿನ್ನ ಬಗ್ಗೆ ಬಹಳಷ್ಟು ಕೇಳಿದ್ದೇನೆ, ನಿನಗೆ ನನ್ನ ಪರಿಚಯ ಇರಲಿಕ್ಕಿಲ್ಲ.
ಹಾ ಓ ಇಲ್ಲ ಇಲ್ಲ.
ಹೌದು, ಆದರೆ ನನಗೆ ಗೊತ್ತುಂಟು ನಿನ್ನ ಬಗ್ಗೆ.
ಹಾ ಇರ್ಬೋದು ಸ್ವಾಮಿ.
ಕರ್ಣ ಎನ್ನುವಂತಹ ಹೆಸರಿನ ಜೊತೆಗೆ
ಹಾ
ತ್ಯಾಗದೊಳಿನ ತನ್ನಯ ಅನ್ನುವಂತಹ ಮಾತನ್ನು ಕೇಳಿದ್ದೇನೆ. ಸೂರ್ಯಸುತ ಕರ್ಣ, ತ್ಯಾಗ ಅಂತ ಹೇಳಿದ್ರೆ ಅದಕ್ಕೆ ಮತ್ತೊಂದು ಹೆಸರೇ ಕರ್ಣ ಅಂತ.
ಹೇಳಿ ಯಾರು ಸ್ವಾಮಿ?
ಹೌದು, ತನ್ನ ಬಗ್ಗೆ ಹಿರಿತನದ ಮಾತುಗಳನ್ನು ಯಾರು ಆಡುವುದಿಲ್ವೋ ಅವನೇ ಶ್ರೇಷ್ಠ ಅಂತ ಕರೆಸಿಕೊಳ್ಳುತ್ತಾನೆ.
ಹಾ ಓ
ಆ ಸಾಲಿಗೆ ನೀನು ಸೇರುವವ.
ಹಾ
ತಮ್ಮ ಬಗ್ಗೆ ತಮಗೇ ಗೊತ್ತಿರುವುದಿಲ್ಲವಂತೆ ನಿಜವಾದ ಯೋಗಿಗಳಿಗೆ, ನಿಜವಾದ ಸಾಧಕರಿಗೆ.
ಹಾ
ಇನ್ನೊಬ್ಬರು ಹೇಳಿದ್ರು ಕೂಡ ಅದು ನಿಮ್ಮ ಹಿರಿಮೆ ಹೇಳುವಂಥದ್ದು ಅಂತ ಭಾವಿಸಿಕೊಳ್ಳುತ್ತಾರಂತೆ.
ಅಷ್ಟೇ ಸ್ವಾಮಿ.
ಅಯ್ಯ,
ಹಾ
ನಿನ್ನ ಬಗ್ಗೆ ಕೇಳಿದ ಸಮಯದಿಂದಲೂ
ಹಾ
ನಿನ್ನನ್ನೊಮ್ಮೆ ಕಾಣಬೇಕು, ನಿನ್ನನ್ನು ಮಾತಾಡಿಸಬೇಕು, ನಿನ್ನ ದಾನದ ತ್ಯಾಗದ ಗುಣವನ್ನು ಕೇಳಿದ್ದೇನಲ್ಲ, ನಿನ್ನ ಕೈಯಿಂದ ಏನಾದರೂ ಪಡ್ಕೊಳ್ಳಬೇಕು ಅಂತ ನನಗೊಂದು ಆಸೆ.
ಹಾ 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 ನನ್ನಿಂದ ದಾನವನ್ನು ಪಡೆಯುವುದಕ್ಕೆ ಬಂದದ ಓ ಬುದ್ಧ ಕುಲೋತ್ತಮ
ಹೌದು
ಬುಧನೆಂದು ಕೇಳೋ ನೀರಿಲ್ಲ ಮೆನಲು ನಿನ್ನೆದೆಯೊಳಿದ್ದ ಮೃತ ಕಲಶವ ತೆಗೆ ವಿನೋದದ್ಯೂ ಮುರದಿದಾರಿಯ ನೆರೆದು ಕೂಡಿನಲು ಶರಾಗ್ರದಿಂದಾಗ ವಕ್ಷಸ್ಥಳವನ್ನು ಕೆದರಿ ಸುದಿಯೂ ತೆಗೆದು ವಿಪ್ರನಗರಾಂಜಲಿಯುಳ್ ಉದಕಮ ಬಿಟ್ಟು ಕುಂಡಲ ಮೀಯಲತಿ ಮೆಚ್ಚಿ ಪದುಡದ್ಯು ವಿಶ್ವರೂಪವ ತೋರ್ದು ಹರಿಬಳಿಕ ನಿಜ ರಥದೊಳೆಸೆದಿರ್ದನು ಬುಧನೆಂದು ಕೇಳ್ದು.
ಸ್ವಾಮಿನ್,
ಕರ್ಣ,
ರಣರಂಗದಲ್ಲಿ ಬಸವಳಿದಂತಹ ಈ ಸ್ಥಿತಿಯಲ್ಲೂ ಕೂಡ ನಿಮ್ಮ ಮಾತು ಅಮೃತ ತುಲ್ಯವಾದ ನನ್ನ ಹೃದಯದ ಬಾಯಾರಿಕೆಯನ್ನು ನೀಗಿಸಿದೆ ಸ್ವಾಮಿ.
ಹ ಆ ಸಂತೋಷವಾಯಿತಪ್ಪ.
ಆದರೆ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಪರಿಸ್ಥಿತಿಯ ಕೈಗೊಂಬೆ ಅಲ್ವ ಸ್ವಾಮಿ.
ನಿಜ.
ನನ್ನ ಆಲಯಕ್ಕೆ ನೀವು ಬಂದದ್ದಿದ್ರೆ ನಿಮ್ಮನ್ನು ಸುವರ್ಣ ತುಲಾಭಾರದಲ್ಲಿ ನಾನು ತೃಪ್ತಿ ಪಡೆಯುತ್ತಿದ್ದೆ.
ಹ ಮಾತುಗಳನ್ನು ಕೇಳಿಯೇ ತೃಪ್ತಿಯನ್ನು ಹೊಂದುತ್ತಾ ಇದ್ದೇನೆ ಈ ಕ್ಷಣಕ್ಕೆ.
ಆದರೆ ಏನು ಮಾಡೋದು, ಇದು ಯುದ್ಧರಂಗ.
ಯಾಕೆ?
ಇಲ್ಲಿ ನಿಮಗೇನಾದರೂ ಕೊಡೋಣ ಅಂತೇಳಿ ಹೇಳಿದರೆ ಮುರಿದು ಬಿದ್ದಂತಹ ರಥಗಳಿವೆ, ಕೈಕಾಲುಗಳನ್ನು ಕಳೆದಂತಹ ಅಂಗವಿಕಲವಾದಂತಹ ಆನೆ ಕುದುರೆಗಳಿವೆ.
ಹಾ ಹ್ಮ್ ಹಾ
ಇಲ್ಲಿ ಏನು ಬ್ರಾಹ್ಮಣರಿಗೆ ದಾನ ಕೊಡುವಂಥದ್ದು ಇಲ್ಲ.
ಹ್ಮ್
ಇದೆಲ್ಲ ಕ್ಷತ್ರಿಯರು ನಾಶಪಡಿಸಿದಂಥದ್ದು ಅನಿಷ್ಟ ಸಂಪತ್ತಾಗಿ ಉಳಿದುಕೊಂಡಿದೆ ಸ್ವಾಮಿ.
ಆ ಕರ್ಣ, ನನಗರ್ಥ ಆಗುತ್ತದಯ್ಯ.
ನಿಮಗೇನು ಕೊಡಲಿ ನಾನು? ಹಾ ಹಾ
ಈ ಯುದ್ಧರಂಗದಲ್ಲಿ ಏನನ್ನು ಕೊಡಲಿ ಅಂತ ತಲೆಯನ್ನ ಅತ್ತಿಂದಿತ್ತ ಅಲ್ಲಾಡಿಸುವಾಗ ನನ್ನ ಕಣ್ಣು ಬಿದ್ದದ್ದು ನಿನ್ನ ಕರ್ಣಗಳಿಗೆ.
ಹಾ
ಕರ್ಣಕುಂಡಲಗಳುಂಟಲ್ಲ,
ಸ್ವಾಮಿ, ಒಂದು ಘಟನೆ ನನಗೆ ನೆನಪು ಬರ್ತದೆ.
ಏನದು?
ದುರ್ವಾಸರು ಬರುವಾಗ ಸೂರ್ಯ ಪಾತ್ರೆ ಅಂದ್ರೆ ಅಕ್ಷಯ ಪಾತ್ರೆ, ಅದನ್ನು ತೊಳೆದಿಟ್ಟಿದ್ದರಂತೆ ದ್ರೌಪದಿ.
ಆ ಅಕ್ಷಯ ಪಾತ್ರೆ. ಹ್ಮ್
ಆದ್ರೆ ಒಬ್ಬ ಬಂದು ಹುಡುಕಿದಾಗ ಅದರಲ್ಲಿ ಒಂದು ಅಗಳು ಅಂತ ಸಿಕ್ಕಿದಂತೆ.
ಹ
ಈ ಸೂರ್ಯ ಪಾತ್ರೆಯಲ್ಲಿ ಇರುವ ಒಂದಗಳು ಚಿನ್ನ, ಅದು ನಿನ್ನ ಕಿವಿಗೆ ಕಂಡಿದೆ ಅಂತೇಳಿ.
ಹ ಹ
ಆದರೆ ನನ್ನ ಹೃದಯಕ್ಕೆ ನಾನು ಹೇಳುವುದು, ನೀನು ನೀನಲ್ಲ ಸ್ವಾಮಿ, ಹಾಗೆಂತ ಮುಖ ನೀನಿ.
ಆ ಹ್ಮ್ ಅಲ್ಲವೇ? ಹ
ವಿಶ್ವ ವಿರಾಟ್ ಸ್ವರೂಪನಲ್ಲಿ ಬ್ರಾಹ್ಮಣೋ ಮುಖವಾಸಿ, ನಿನ್ನ ಮುಖದಲ್ಲಿ ಬ್ರಾಹ್ಮಣ್ಯವನ್ನು ಕಾಣ್ತೇನೆ.
ಓಹ್ ಹ್ಮ್
ನೀನು ಸರ್ವಲೋಕ ನಾಯಕನೇ ಹೌದು.
ಹ ಆ
ಆದರೆ ನಿನ್ನಂಥವನಿಗೆ ಆಗಲಿ ದಾನ ಕೊಡುವುದಕ್ಕೆ ನಾನು ಉದ್ಯುಕ್ತನಾಗಬೇಕು ಅಂತೇಳಿ ಆದರೆ ದಾನ ಕ್ರಮಬದ್ಧವಾಗಿ ಆಗಬೇಡ ಸರ್.
ಹ್ಮ್ ಆ ಹೌದು,
ಧಾರಾಪೂರ್ವಕವಾಗಿ ಕೊಟ್ಟಾಗ ಮಾತ್ರ ಆ ದಾನ ದಾನವಾಗ್ತದೆ.
ಅದಕ್ಕೊಂದು ಅರ್ಥ ಬರುತ್ತದೆ.
ಇಲ್ಲಿ ಪಿಶಾಚಿಗಳಿಗೆ ಉಣಬಡಿಸುವುದಕ್ಕೆ ಬೇಕಾದಂತಹ ರಕ್ತ ಇದೆಯೇ ಹೊರತು ತೊಟ್ಟು ನೀರಿಲ್ಲ.
ಹ್ಮ್ ಹ
ನಾನೆಲ್ಲಿಂದ ಕೊಡಲಿ ಸ್ವಾಮಿ?
ಕರ್ಣ, ಯುದ್ಧರಂಗದಲ್ಲಿ ನೀರಿಲ್ಲದೆ ಹೋದರೆ ಏನಂತೆ?
ಹಾ ಹಾ
ನಿನ್ನೆದೆಯಲ್ಲಿ ಅಮೃತ ಕಲಶವಿದೆಯಲ್ಲ.
ಧನ್ಯ ಸ್ವಾಮಿ, ಧನ್ಯ.
ಆ
ಇದುವರೆಗೂ ನನಗಾಗದವರೆಲ್ಲ ಕರ್ಣನ ಹೃದಯದಲ್ಲಿರುವುದು ವಿಷ ಹಾಲಾಹಲ ಎಂಬುದಾಗಿ ಹೇಳ್ತಾ ಇದ್ದೆ.
ಹ್ಮ್ ಆ
ನೀನು ವಿಶ್ವಚಕ್ಷು ಹೇಳ್ತೀಯಲ್ಲ, ಕರ್ಣನ ಹೃದಯದಲ್ಲಿರುವುದು ಅಮೃತ ಕಲಶ ಅಂತ.
ಹ್ಮ್ ಹ
ಇನ್ನು ತಡ ಮಾಡುವುದಿಲ್ಲ ಸ್ವಾಮಿ.
ಹ್ಮ್ ಹ ಹ್ಮ್ ಆ
ಉಳಿದೊಂದು ಆಯುಧ ಈ ಕಠಾರಿಯಿಂದ ಎದೆಯನ್ನು ಇಳಿದು ತುಂಡವನ್ನು ತೆಗೆದು ಅಮೃತೋದಕದಿಂದ ಕೊಡ್ತಾ ಇದ್ದೇನೆ. ಕೃಷ್ಣಾರ್ಪಣ.
ಸ್ವೀಕರಿಸಿದ್ದೇವೆ ಅಯ್ಯ, ಸ್ವೀಕರಿಸಿದ್ದೇವೆ ಅಯ್ಯ ಕಿರೀಟಿ.
ಮುರಹರನಾದ ಕಿರೀಟಿಯ ಧರೆದು ಈ ಕ್ಷಣ ಕೊಡು ದಿವ್ಯ ಮಹಾಸ್ತ್ರವ ಎನಲು ಹರನಾಸ್ತದಿ ಬಳವಳಿಗೋ ಗಿರಿಜೆಯು ಕೊಟ್ಟಂಜನ ಬಾಣವ ತೆಗೆದೆಚ್ಚು.
ಅರ್ಜುನ, ಇನ್ನು ತಡ ಮಾಡುವುದು ತರವಲ್ಲ ತರವಲ್ಲ, ಇದುವೇ ಸಕಾಲ. ಕರ್ಣನನ್ನು ನೀನು ಎತ್ತಿದಂತಹ ಬಾಣದಿಂದ ಇಲ್ಲವಾಗಿಸುವುದಕ್ಕೆ ಇನ್ನೊಂದು ಕ್ಷಣ ನೀನು ಕಾಯಬೇಕಾದ್ದಿಲ್ಲ. ಹಾಗಾಗಿ ಹೇಳುತ್ತಾ ಇದ್ದೇನೆ, ಗಿರಿಜೆಯು ಅನುಗ್ರಹಿಸಿದಂತಹ ಅಂಜನಾಸ್ತ್ರ ಇದೆಯಲ್ವೇ, ಆ ಅಂಜನ ಬಾಣವನ್ನು ತೆಗೆದು ಪ್ರಯೋಗಿಸು ಪ್ರಯೋಗಿಸು.
ಪರಮಾತ್ಮ ನಿನ್ನ ಆಜ್ಞೆಯಂತೆ ಪಾಶುಪತಾಸ್ತ್ರಕ್ಕೆ ಸಿಕ್ಕಿದಂತ ಅಂಜನಾಸ್ತ್ರವನ್ನು ಪ್ರಯೋಗಿಸುತ್ತೇನೆ.
ಹ್ಮ್ ಹಾ
ಹೈ ಕೃಷ್ಣ ಅಚ್ಯುತ ಕೇಶವ ಗೋವಿಂದ.
ಕರ್ಣನನ್ನು ಹೇಗೆ ಇಲ್ಲವಾಗಿಸುವುದು ಅಂತ ಯೋಚಿಸುತ್ತಾ ಇದ್ದಂತಹ ನಾನು ನಾನೇ ಮುಂದಾಗಿ ಹೋಗಿ ಎಲ್ಲವನ್ನು ಮಾಡಿ ಅರ್ಜುನ ಅವನನ್ನು ಕೊಲ್ಲುವ ಹಾಗೆ ಮಾಡಬೇಕಾಯಿತು.
ಆ ಹ್ಮ್
ಸಂದಿಗ್ಧತೆ ಮಾನವನಾಗಿ ಹುಟ್ಟಿದಂತಹ ಮನುಷ್ಯ ಮನುಷ್ಯರಿಗೆ ಮಾತ್ರ ಅಲ್ಲ, ದೇವನಿಗೂ ಬಾಧಿಸುತ್ತದೆ ಎನ್ನುವುದಕ್ಕೆ ಕೃಷ್ಣ ಪರಮಾತ್ಮನೇ ಸಾಕ್ಷಿಯಾಗಿ ಹೋಗುತ್ತಾನೆ ಲೋಕ ಜನಕ್ಕೆ.
ಆ
ಕರ್ಣನಂತಹ ತ್ಯಾಗಿಗಳಿಲ್ಲ, ಕರ್ಣನಂತಹ ನಿಷ್ಠಾವಂತರಿಲ್ಲ.
ಹ್ಮ್ ಆ
ಅನ್ನ ಹಾಕಿದಂತಹ ದೊರೆಗೆ ಕರ್ಣನಷ್ಟು ನಿಷ್ಠೆಯಲ್ಲಿ ತಗ್ಗಿ ಬಗ್ಗಿ ನಡೆದುಕೊಳ್ಳುವವರಿನ್ನೊಬ್ಬರು ಸಿಗಲಿಕ್ಕಿಲ್ಲ.
ಆ ಹ್ಮ್
ಅಂತಹ ಕರ್ಣ ಎದುರಾಳಿಯ ಪಕ್ಷದಲ್ಲಿದ್ದ ಎನ್ನುವಂತಹ ಕಾರಣಕ್ಕಾಗಿ ಜೀವವನ್ನು ಕಳೆದುಕೊಂಡು ಬಿಟ್ಟನಲ್ಲ.
ಆ
ಯುದ್ಧ ಇನ್ನೂ ಸಮಾಪ್ತಿಯಾಗಲಿಲ್ಲ, ಇನ್ನೂ ಇದೆ.
ಇಲ್ಲ. ಹ್ಮ್.
ಮುಂದೇನಾಗುತ್ತದೋ ಕಾದು ನೋಡೋಣ, ಕಾದು ನೋಡೋಣ.
ಕಲಾಭಿಮಾನಿಗಳೇ, ಇಂದಿನ ದಿನ ಶ್ರಾವಣ ಮಾಸದ ಮೂವತ್ತನೇ ದಿನ, ಕೊನೆಯ ದಿನ. ಇಂದಿನ ಇದು ಈ ಸೇವೆ ಪ್ರಥಮ ಸೇವೆ. ಈ ಸೇವೆ ನಡೆಸಿಕೊಟ್ಟವರು ಯಕ್ಷಕೂಟ ಮಧ್ವ ರಿಜಿಸ್ಟರ್ಡ್. ಇವರು ಕಳೆದ ಕೆಲವು ವರ್ಷಗಳಿಂದ ಸೇವೆಯನ್ನು ಇಲ್ಲಿ ನಡೆಸ್ತಾ ಬಂದಿದ್ದಾರೆ. ಇಂದು ಕೂಡ ಒಪ್ಪಿದ ಪ್ರಕಾರ ಸೇವೆಯನ್ನು ಬಂದು ನಡೆಸಿಕೊಟ್ಟ ಕೊಟ್ಟು ನಮ್ಮ ಮನವನ್ನು ಸಂತೋಷಗೊಳಿಸಿದ್ದಾರೆ ಅಂತ ಹೇಳುವುದಕ್ಕೆ ತುಂಬ ಸಂತೋಷ ಪಡ್ತೇನೆ. ಇವರಿಗೂ ಇವರ ಕುಟುಂಬದವರೆಲ್ಲರಿಗೂ ಶ್ರೀ ತಿರುಮಲ ವೆಂಕಟರಮಣ ದೇವರು ಆರೋಗ್ಯ ಆಶೆ ಕೊಟ್ಟು ಕಾಪಾಡಲಿ. ಮುಂದೆಯೂ ಇಲ್ಲಿ ಶ್ರೀ ದೇವರಲ್ಲಿ ದೇವರ ಸೇವೆ ಮಾಡುವಲ್ಲಿ ಅವರಿಗೆ ಶಾಶ್ವತವಾಗಿ ಅವಕಾಶ ಕೊಡಲಿ ಎಂದು ಬೇಡಿಕೊಳ್ಳುತ್ತಾ, ಇವರು ಕಾ ಶ್ರಾವಣ ಮಾಸ ಅಲ್ಲ, ಇದರಲ್ಲಿ ಕೆಲವು ಸದಸ್ಯರು ನಮ್ಮ ವಾರದ ಸೇವೆಗೂ ಬರ್ತಾರೆ ಅಂತ ಹೇಳುವುದಕ್ಕೆ ತುಂಬ ಸಂತೋಷ ಪಡ್ತಾ ಇದ್ದೇನೆ. ಅದೇ ರೀತಿ ಇಂದಿನ ಈ ಸೇವೆಗೆ ಸಹಕರಿಸಿದ ಬಿ ಗಣೇಶನ್ ಮಲ್ಯ ಹಾಗೂ ಬಿ ಪ್ರಕಾಶ್ ವಾಮನ ಮಲ್ಯ ಅವರ ಅವರಿಗೂ ಅವರ ಕುಟುಂಬದವರಿಗೂ ಶ್ರೀ ದೇವರು ಅನುಗ್ರಹಿಸಲೆಂದು ಬೇಡಿಕೊಳ್ಳುವುದರೊಂದಿಗೆ ಈಗ ಆರು ಆರು ಆರೂವರೆಗೆ ಸರಿಯಾಗಿ ಶ್ರೀ ಮೂಕಾಂಬಿಕಾ ಯಕ್ಷಗಾನ ಮಂಡಳಿ ಮಂಗಳದೇವಿ ಮಂಗಳೂರು ಇವರಿಂದ ಭಕ್ತ ಸುಚೇಲ ಎಂಬ ಪ್ರಸಂಗವು ಕಥಾರೂಪದಲ್ಲಿ ಸೇವಾ ರೂಪದಲ್ಲಿ ನಡೆಯದೆ ಅಭಿಮಾನಿಗಳು ಬಂದು ಪ್ರೋತ್ಸಾಹಿಸಿ ಕೇಳಿಕೊಳ್ಳುತ್ತಾ, ಈಗ ಈಗಿನ ಕಲಾ ಸೇವಕರಲ್ಲಿ ಒಂದು ವಿನಂತಿ, ತಮಗೆ ಉಳಿದದ್ದು ಫಲಾಹಾರದ ವ್ಯವಸ್ಥೆ ಅದನ್ನು ಮಾಡಿ ತಮ್ಮ ಪ್ರಯಾಣ ಮುಂದುವರಿಸಬೇಕಂತ ಕೇಳಿಕೊಳ್ಳುತ್ತಾ ಇಂದಿನ ಕಥಾಭಾಗಕ್ಕೆ ಈಗಿನ ಕಥಾಭಾಗಕ್ಕೆ ಮಂಗಳದ ಅನುಮತಿಯನ್ನು ಪಡೆಯುತ್ತೇನೆ.
ಕಲ್ಯಾಣ ಕಾಮಿತಾರ್ಥ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ಮಂಗಲಂ.
ಕರದುಳು ಪರಶು ಪಾಶಾಂಕುಶಧಾರಿಗೆ
ಹರುಷದಿ ಭಕ್ತರ ಪೊರೆವಗೆ ಪುರಗಭೂಷಣದ ಕುಮಾರ ಗರವದನನ
ಚರಣಕಮಲಕಾರ
ಎತ್ತಿರೆ ಆರತಿ ಎತ್ತಿರೆ ಗಜಮುಖದವಗೆ ಗಣಪಗೆ.
ಶ್ರೀ ತಿರುಮಲ.